ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ತುಲಾ ರಾಶಿಯವರು ಯಾವ ರಾಶಿಯ ಹುಡುಗ ಅಥವಾ ಹುಡುಗಿಯನ್ನು ಮದುವೆ ಆದರೆ ಅನ್ಯೋನ್ಯವಾಗಿ ಇರ್ತಾರೆ ಅಂತಕ್ಕಂಥದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ವೀಕ್ಷಕರೇ, ತುಲಾ ರಾಶಿಯವರು ತುಂಬ ಒಳ್ಳೆಯ ವ್ಯಕ್ತಿತ್ವ, ನೇರ ಸ್ವಭಾವ, ನೇರ ಮನಸ್ಸುಳ್ತಕ್ಕಂಥ ವ್ಯಕ್ತಿತ್ವದವರು. ಈ ರಾಶಿಯವರು ತುಲಾ ರಾಶಿಯವರನ್ನೇ ಮದುವೆ ಆದರೆ ಇಬ್ಬರದು ಒಂದೇ ಭಾವ, ಒಂದೇ ವ್ಯಕ್ತಿತ್ವ ಆಗಿರ್ತದೆ. ಏನೇ ಸಮಸ್ಯೆಗಳು ಬಂದರೂ ಹೊಂದಾಣಿಕೆಯಾಗಿ ಆ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವ ಸಾಧ್ಯತೆಗಳು ಹೆಚ್ಚಾಗಿ ಇರೋದ್ರಿಂದ ತುಲಾ ರಾಶಿಯವರು ತುಲಾ ರಾಶಿಯವರನ್ನು ಮದುವೆ ಆಗ್ಬೋದು. ಇನ್ನು ತುಲಾ ರಾಶಿಯವರು ವೃಶ್ಚಿಕ ರಾಶಿಯವರನ್ನು ಮದುವೆ ಆಗಲಿಕ್ಕೆ ಅವಕಾಶಗಳಿದೆ. ವೃಶ್ಚಿಕ ರಾಶಿಯ ಅಧಿಪತಿ ಕುಜ, ತುಲಾ ರಾಶಿಯ ಅಧಿಪತಿ ಶುಕ್ರ ಮಿತ್ರಗ್ರಹಗಳಾಗಿರೋದ್ರಿಂದ ಇವರಲ್ಲೂ ಏನೇ ಸಮಸ್ಯೆಗಳು ಬಂದರೂ ಸಹ ಪರಿಹಾರ ಮಾಡ್ಕೊಳ್ತಕ್ಕಂಥ ಶಕ್ತಿ, ಮನಸ್ಥಿತಿ ಇರೋದ್ರಿಂದ ವೃಶ್ಚಿಕ ರಾಶಿಯವರನ್ನು ಸಹ ಮದುವೆ ಆಗ್ಬೋದು. ಇನ್ನು ತುಲಾ ರಾಶಿಯವರು ಧನುಸ್ಸು ರಾಶಿಯವರನ್ನು ಮದುವೆ ಆಗುವಾಗಿಲ್ಲ. ತುಲಾ ರಾಶಿಯ ಅಧಿಪತಿ ಶುಕ್ರನಿಗೂ ಧನುಸ್ಸು ರಾಶಿಯ ಅಧಿಪತಿ ಗುರುವಿಗೂ ಶತ್ರುತ್ವ ಇರೋದ್ರಿಂದ ಗ್ರಹ ಮೈತ್ರಿಕೂಟದಲ್ಲಿ ಈ ರಾಶಿಯವರನ್ನು ಮದುವೆ ಆದರೆ ನಿಮಗೆ ಸಮಯಕ್ಕೆ ಸರಿಯಾಗಿ ಸ್ಪಂದಿಸೋದಿಲ್ಲ, ಮನಸ್ತಾಪಗಳಿಗೆ ಕಾರಣ ಆಗುತ್ತೆ, ವೈಮನಸ್ಸಿಗೆ ಕಾರಣ ಆಗೋದ್ರಿಂದ ಈ ರಾಶಿಯವರನ್ನು ಮದುವೆ ಆಗೋದ್ರಿಂದ ಅಷ್ಟಮ ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ಇನ್ನು ತುಲಾ ರಾಶಿಯವರು ಮಕರ ರಾಶಿಯವರನ್ನು ಮದುವೆ ಆಗ್ಬೋದು. ಮಕರ ರಾಶಿಯ ಅಧಿಪತಿ ಶನಿ ಭಗವಾನರು, ತುಲಾ ರಾಶಿಯ ಅಧಿಪತಿ ಶುಕ್ರ ಇಬ್ಬರು ಮಿತ್ರಗ್ರಹಗಳಾಗಿರೋದ್ರಿಂದ ಹಾಗೂ ಏನೇ ಸಮಸ್ಯೆಗಳು ಬಂದರೂ ಇವರಲ್ಲಿ ಪರಿಹಾರ ಮಾಡ್ಕೊತಕ್ಕಂಥ ನಿರ್ಧಾರಗಳು, ಪ್ರೀತಿ, ವಿಶ್ವಾಸ, ನಂಬಿಕೆ ಜಾಸ್ತಿ ಬರೋದ್ರಿಂದ ಈ ರಾಶಿಯವರನ್ನು ಮದುವೆ ಆಗೋಗ್ಬೋದು. ಇನ್ನು ತುಲಾ ರಾಶಿಯವರು ಕುಂಭ ರಾಶಿಯವರನ್ನು ಸಹ ಮದುವೆ ಆಗಲಿಕ್ಕೆ ಅವಕಾಶ ಇದೆ. ಕುಂಭರಾಶಿಯ ಅಧಿಪತಿ ಶನಿ ಭಗವಾನರು, ತುಲಾರಾಶಿಯ ಅಧಿಪತಿ ಶುಕ್ರ ಇಬ್ಬರು ಮಿತ್ರಗ್ರಹಗಳಾಗಿರೋದ್ರಿಂದ ಕುಂಭರಾಶಿಯವರು ನೇರ ಸ್ವಭಾವ, ಸ್ವಲ್ಪ ಸ್ಟ್ರೈಟ್ ವ್ಯಕ್ತಿತ್ವ ಇರೋದ್ರಿಂದ ಇವರನ್ನು ಮದುವೆ ಆಗೋದ್ರಿಂದಲೂ ಇವರ ಜೀವನದಲ್ಲಿ ಅನ್ಯೋನ್ಯತೆ, ಪ್ರೀತಿ, ವಿಶ್ವಾಸ ಇರುತ್ತೆ.
ಇನ್ನು ತುಲಾ ರಾಶಿಯವರು ಮೀನರಾಶಿಯವರನ್ನು ಮದುವೆ ಆಗೋ ಹಾಗಿಲ್ಲ. ಮೀನರಾಶಿಯ ಅಧಿಪತಿ ಗುರುವಿಗೂ ತುಲಾ ರಾಶಿಯ ಅಧಿಪತಿ ಶುಕ್ರನಿಗೂ ಶತ್ರುತ್ವ ಇರೋದ್ರಿಂದ ನಿಮ್ಮ ದಾಂಪತ್ಯ ಜೀವನದಲ್ಲಿ ಒಬ್ಬರಿಗೊಬ್ಬರಿಗೂ ಸ್ಪಂದಿಸಲಿಕ್ಕೆ ಮನಸ್ಸು ಬರೋದಿಲ್ಲ, ವೈಮನಸ್ಸಿಗೆ ಕಾರಣ ಆಗುತ್ತೆ. ಒಬ್ಬರಿಗೊಬ್ಬರು ಕಷ್ಟ, ನೋವು, ದುಃಖಕ್ಕೆ ಸ್ಪಂದಿಸದೆ ಅದು ದೊಡ್ಡದಾಗೋದ್ರಿಂದ ಈ ರಾಶಿಯವರನ್ನು ಮದುವೆ ಆಗೋದು ಅಷ್ಟೊಂದು ಉತ್ತಮ ಅಲ್ಲ. ಇನ್ನು ಈ ತುಲಾ ರಾಶಿಯವರು ಮೇಷರಾಶಿಯವರನ್ನು ಮದುವೆ ಆಗ್ಬೋದು. ಇಲ್ಲಿಯೂ ಸಹ ಇಬ್ಬರಲ್ಲೂ ಒಳ್ಳೆಯ ಹೊಂದಾಣಿಕೆ ಇರ್ತದೆ. ಸಮಸ್ಯೆಗಳು ಬಂದಾಗ ಪರಿಹಾರ ಮಾಡ್ಕೊತಕ್ಕಂಥ ಶಕ್ತಿ, ಚೈತನ್ಯ ಇರ್ತದೆ. ಪ್ರೀತಿ, ನಂಬಿಕೆ, ಆತ್ಮವಿಶ್ವಾಸ ಜಾಸ್ತಿಯಾಗಿ ಇರೋದ್ರಿಂದ ಮೇಷರಾಶಿಯವರನ್ನು ಮದುವೆ ಆಗ್ಬೋದು. ಇನ್ನು ತುಲಾ ರಾಶಿಯವರು ವೃಷಭ ರಾಶಿಯವರನ್ನು ಸಹ ಮದುವೆ ಆಗ್ಬೋದು. ಷಷ್ಟಾಷ್ಟಕ ದೋಷ ಬರ್ತದೆ, ನೋಡಿಕೊಂಡು ಸರಿಯಾದ ನಿರ್ಧಾರ ತೆಗೆದುಕೊಂಬೋದು ಭಾಳ ಒಳ್ಳೆಯದು. ಎರಡು ರಾಶಿಯ ಗ್ರಹಾಧಿಪತಿ ಒಬ್ಬರೇ ಆಗಿರೋದ್ರಿಂದ ಒಂದೇ ನಿರ್ಣಯ, ಒಂದೇ ಮನಸ್ಥಿತಿ, ಒಂದೇ ರೀತಿಯ ಅಭಿಪ್ರಾಯಗಳು ಬರೋದ್ರಿಂದ ಈ ರಾಶಿಯವರನ್ನು ಮದುವೆ ಆಗೋದು ಭಾಳ ಉತ್ತಮ. ಇನ್ನು ತುಲಾ ರಾಶಿಯವರು ಮಿಥುನ ರಾಶಿಯವರನ್ನು ಸಹ ಮದುವೆ ಆಗ್ಬೋದು. ಬುಧ ಮತ್ತು ಶುಕ್ರ ಮಿತ್ರಗ್ರಹಗಳಾಗಿರೋದ್ರಿಂದ ಮಿಥುನ ರಾಶಿಯವರನ್ನು ಮದುವೆ ಆಗೋದ್ರಿಂದ ಇವರ ದಾಂಪತ್ಯ ಜೀವನದಲ್ಲಿ ಹೊಂದಾಣಿಕೆ ಇರ್ತತೆ, ಒಬ್ಬರಿಗೊಬ್ಬರಿಗೆ ಸ್ಪಂದಿಸುವ ಮನೋಭಾವ ಇರ್ತತೆ, ಪ್ರೀತಿ, ನಂಬಿಕೆ ಇರೋದ್ರಿಂದ ಈ ರಾಶಿಯವರನ್ನು ಮದುವೆ ಆಗ್ಬೋದು. ಇನ್ನು ತುಲಾ ರಾಶಿಯವರು ಕಟಕ ರಾಶಿಯವರನ್ನು ಸಹ ಮದುವೆ ಆಗ್ಬೋದು. ಚಂದ್ರ, ಶುಕ್ರ ಇಬ್ಬರು ಶ್ರೀಗ್ರಹಗಳಾಗಿರೋದ್ರಿಂದ ಇಬ್ಬರಲ್ಲೂ ಅನ್ಯೋನ್ಯತೆ, ಪ್ರೀತಿ, ವಿಶ್ವಾಸ, ನಂಬಿಕೆಗಳು ಒಂದೇ ರೀತಿಯಲ್ಲಿ ವ್ಯಕ್ತ ಆಗೋದ್ರಿಂದ ಈ ರಾಶಿಯವರು ಕಟಕ ರಾಶಿಯವರನ್ನು ಮದುವೆ ಆಗ್ಬೋದು. ತುಲಾ ರಾಶಿಯವರು ಸಿಂಹ ರಾಶಿಯವರನ್ನು ಮದುವೆ ಆಗೋ ಹಾಗಿಲ್ಲ. ಸಿಂಹ ರಾಶಿಯ ಅಧಿಪತಿ ಸೂರ್ಯನಿಗೂ ತುಲಾ ರಾಶಿಯ ಅಧಿಪತಿ ಶುಕ್ರನಿಗೂ ಶತ್ರುತ್ವ ಇರೋದ್ರಿಂದ ಗ್ರಹ ಮೈತ್ರಿಕೂಟದಲ್ಲಿ ಹೊಂದಾಣಿಕೆಗಳು ಬರೋದಿಲ್ಲ. ಒಬ್ಬರಿಗೊಬ್ಬರಿಗೆ ಕಷ್ಟ ಅಂತ ಬಂದಾಗ ಸ್ಪಂದಿಸುವ ಮನೋಭಾವ ಇರೋದಿಲ್ಲ. ಶತ್ರುತ್ವದ ಮನೋಭಾವ, ವ್ಯಕ್ತಿತ್ವ ಬರೋದ್ರಿಂದ ಈ ರಾಶಿಯವರನ್ನು ಮದುವೆ ಆಗೋದು ಅಷ್ಟೊಂದು ಉತ್ತಮ ಅಲ್ಲ. ಇನ್ನು ತುಲಾ ರಾಶಿಯವರು ಕನ್ಯಾ ರಾಶಿಯವರನ್ನು ಮದುವೆ ಆಗ್ಬೋದು. ಕನ್ಯಾ ರಾಶಿಯ ಅಧಿಪತಿ ಬುಧ, ತುಲಾ ರಾಶಿಯ ಅಧಿಪತಿ ಶುಕ್ರ ಇಬ್ಬರು ಮಿತ್ರಗ್ರಹಗಳಾಗಿರೋದ್ರಿಂದ ಒಂದೇ ರೀತಿಯ ಸಲಹೆ, ಮಾರ್ಗದರ್ಶನ, ಪ್ರೀತಿ, ನಂಬಿಕೆ, ವಿಶ್ವಾಸಗಳು ಇಬ್ಬರಲ್ಲೂ ಮೂಡಿ ಬರೋದ್ರಿಂದ ಒಬ್ಬರಿಗೊಬ್ಬರಿಗೂ ಸ್ಪಂದಿಸುವ ಮನೋಭಾವ ಇರೋದ್ರಿಂದ ಇವರು ಕನ್ಯಾ ರಾಶಿಯವರನ್ನು ಮದುವೆ ಆಗ್ಬೋದು.
ತುಲಾ ರಾಶಿಯವರು ವಿಶೇಷವಾಗಿ ವೃಶ್ಚಿಕ ರಾಶಿ, ಮಕರ ರಾಶಿ, ಕುಂಭರಾಶಿ, ಮಿಥುನ ರಾಶಿ ಮತ್ತು ಕನ್ಯಾ ರಾಶಿಯವರನ್ನು ಮದುವೆ ಆದರೆ ಇನ್ನೂ ಅನ್ಯೋನ್ಯವಾಗಿ ಇರ್ತಾರೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.